ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಹಿಂದೆ ಮುನ್ನೂರರವತ್ತು ಸಾವಿರ ಯುಗ ಹೋಯಿತ್ತು, ಮುಂದೆ ಮುನ್ನೂರರುವತ್ತು ಸಾವಿರ ಯುಗ ಹೋಯಿತ್ತು, ಇನ್ನು ಕೊಯ್ದಾನೆ ಪುಷ್ಪಗಳನ್ನು. ಉನ್ನತವೆಂಬ ಗಣೇಶ್ವರನ ಕರಡಿಗೆ ತುಂಬದು, ಇನ್ನು ಕೊಯ್ದಾನೆ ಪುಷ್ಪಗಳನ್ನು. ಆ ಕುಲಗಿರಿಗೆ ಮೇರುಗಿರಿ ಘನವೆಂದರಿಯರು ಗುಹೇಶ್ವರ, ನಿಮ್ಮ ಮಹಿಮೆಯ ಹರಿಬ್ರಹ್ಮಾದಿಗಳರಿಯರು. ಈ ವಚನದ ಸಾರ ಹೀಗಿದೆ. ತಾನು ಬೇರೆ ಭಗವಂತ ಬೇರೆ ಎಂಬ ದ್ವಂದ್ವ ಭಾವ ಹೊಂದಿ ಪರಮಾತ್ಮನ ನಿಜ ಸ್ವರೂಪವನ್ನರಿಯದೆ ವೇಷಧಾರಿ ಭಕ್ತನು ಮುನ್ನೂರರವತ್ತು ಸಾವಿರ ವರ್ಷಗಳಿಂದ ಅವನನ್ನು ಪೂಜಿಸುತ್ತಿದ್ದಾನೆ. ಮುಂದೆಯೂ ಇಷ್ಟೇ ವರ್ಷ ಪೂಜಿಸಬಹುದು. ಆದರೆ ದ್ವಂದ್ವ ಭಾವವು ಅಳಿಯದೆ ಪರಮಾತ್ಮನನ್ನು ಅರಿಯಲಾಗದು. ಇಷ್ಟು ವರ್ಷಗಳಿಂದ ಪತ್ರಿ ಪುಷ್ಪಗಳನ್ನು ಭಗವಂತನಿಗೆ ಸಮರ್ಪಿಸುತ್ತಾ ಬಂದಿದ್ದರೂ ಭಗವಂತನ ಪಾತ್ರೆ ತುಂಬಿಲ್ಲ. ಹರಿಬ್ರಹ್ಮಾದಿಗಳೇ ಅರಿಯದ ಆ ಭಗವಂತನಿಗೆ ಬಾಹ್ಯ ಪುಷ್ಪಗಳಿಗಿಂತಲೂ ಹೃದಯ ಪುಷ್ಪವನ್ನು ಭಕ್ತನು ಸಮರ್ಪಿಸಿದಾಗ ಅವನ ಮಹಿಮೆ ಅರ್ಥವಾಗುವುದಲ್ಲದೆ ತಾನು ಅವನೊಡನೆ ಒಂದಾಗಿ ನಿಲ್ಲುತ್ತಾನೆ ಎಂಬ ಅಲ್ಲಮ ಪ್ರಭುಗಳ ಭಾವ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.